ಈಗ ಏನು ಸರ್, ಈಗ sara mahesh ಅವ್ರನ್ನ ಕರ್ತಂದು chamundeshwari ನಿಲ್ಲಿಸ್ತೀರಾ ಹೆಂಗೆ ನೀವು?
ಪಕ್ಷದಿಂದ ಸುಳ್ಳು sara mahesh ಅವ್ರಿಗೆ ನಮ್ಮ ಪಕ್ಷ ಏನು ಒಪ್ಪಿಲ್ಲ, ಏನು ತೀರ್ಮಾನ ಆಗಿಲ್ಲ. ಈ manjegowda ರು ಹೇಳಿದ್ರೆ, ಆದರೂ ನಾನು ಒಬ್ಬ ಅಭ್ಯರ್ಥಿ ಇದ್ದೀನಿ.
ನಿಮ್ಮ sara mahesh manjegowda ರು ಸಿದ್ದೇಗೌಡ್ರನ್ನ ಭೇಟಿ ಮಾಡ್ಬೋದು, ನಿಮ್ಮ gt devegowda ರು ಸಿದ್ದರಾಮಯ್ಯನ ಭೇಟಿ ಮಾಡೋಕ್ಕಾಗಲ್ವಾ?
ಈಗ ಸಿದ್ದೇಗೌಡ ಒಬ್ಬ ದೊಡ್ಡ ಲೀಡ್ರು, ಅವರೇನ ನಾವು ಕಂಡಮ್ ಮಾಡೋಕ್ಕಾಗಿಲ್ಲ. ಎಲೆಕ್ಷನಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ.
ಅವ್ರನ್ನ ಮಾಡಲಿಲ್ಲ ಅಂತೇಳಿ ಅವರು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು.
J D L P leader.
ಹೀಗಾಗಿ ಪಕ್ಷದಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡ್ರು. ಅಷ್ಟಕ್ಕೆ ನೀವು ಪಕ್ಷ ಬಿಡಿಸ್ಬಿಡೋಕೆ ನೋಡ್ತಾ ಇದ್ದೀರಾ ಅವ್ರನ್ನ?
ಅವ್ರು ಗೆದ್ದಾದ್ಮೇಲೆ ಒಂದು ಉನ್ನತ ಸ್ಥಾನ ಕೊಟ್ರಲ್ಲ,
ಯಾವುದು
ಸಿ ಎಲ್ ಪಿ ಅಧ್ಯಕ್ಷರು ಮಾಡಿದ್ರಲ್ಲ,
ಮಾಡಿಲ್ಲ, ಅದಕ್ಕೆ ಬೇಜಾರಾಗಿರೋದು ಅವರು. ಸರ್, ಈಗ gt devegowಡರಷ್ಟು ಪ್ರಬಲ ನಾಯಕರಾಗಿದ್ದಾರಾ ನಿಮ್ಮ sara mahesh ಮತ್ತು manjegowda ರು?
sara mahesh ಅವರು ಒಬ್ಬ ದೊಡ್ಡ ಲೀಡ್ರೆ. ಬಟ್ ಈ ಸದ್ಯನ ಇವ್ರ ಕೈವಾಡದಿಂದ ಏನೋ ಸೋತ್ಬಿಟ್ರು, ಅಕಸ್ಮಾತಾಗಿ ಸೋತ್ರು ಅಷ್ಟೇ.
ಕಾಂಗ್ರೆಸ್ನ ಗ್ಯಾರಂಟಿ ಬಿರುಗಾಳಿಯಲ್ಲಿ ಬಿಜೆಪಿ ಧೂಳಿಪಟ ಆಯಿತು. ತಾನು ಗೆದ್ರು, ತನ್ನ ಮಗನ್ನೂ ಗೆಲ್ಸ್ಕೊಂಡ್ರು. ಅವರಲ್ವ ನಿಜವಾದ ನಾಯಕರು?
ಇವ್ರು ಕಾಂಗ್ರೆಸ್ ಮನೆಗೆ ಹೋಗಿದ್ರಲ್ರಿ, ಅವ್ರು ಒಂದೇ ಟಿಕೆಟ್ ಕೊಡೋದು ನಿನಗೆ ಅಂದರು ಕಾಂಗ್ರೆಸ್ಸಲ್ಲಿ. ಆಗ ಬಂದದ್ದು ಇಲ್ಲಿಗೆ ಎರಡು ಟಿಕೆಟ್ ಕೊಡಿದ್ರೆ ನಮ್ಮ ಪಕ್ಷದವ್ರು ಎಲ್ಲರೂ ಇರ್ತಿದ್ರು ಇವರು.
gt ದೇವೇಗೌಡರಿಗೆ ಟಿಕೆಟ್ ಕೊಟ್ಟರೆ, ಜೆ ಡಿ ಎಸ್ ಟಿಕೆಟ್ ಕೊಟ್ಟರೆ ನೀವು ರಾಜೀನಾಮೆ ಕೊಡ್ತೀರಾ ಪಕ್ಷಕ್ಕೆ?
ಖಂಡಿತ gt ದೇವೇಗೌಡರು ನನ್ನ ಅವ್ರು ಸಪೋರ್ಟ್ ಮಾಡಲ್ಲ. ನಾನು ನನ್ನ ಕಾರ್ಯಕರ್ತರು, ನನ್ನ ಬೆಂಬಲರು ಯಾರಿದ್ದಾರೆ ಅವ್ರು ಯಾರೂ ಸಪೋರ್ಟ್ ಮಾಡಲ್ಲ.
ಈಗ ಕುಮಾರಸ್ವಾಮಿ ದೇವೇಗೌಡರನ್ನ ಕರೆಸಿ ನಿಮ್ಮ ಇಲವಾಲ ಭಾಗದಲ್ಲಿ ನಿಮ್ಮ ನೇತೃತ್ವದಲ್ಲಿ ಏನಾದ್ರು ಸಮಾವೇಶ ಮಾಡ್ತೀರಾ?
ನಾವು ಆಗಿದ್ದೀವಿ. ಅವ್ರು gt ದೇವೇಗೌಡರು ಮಾಡಿದ್ರಲ್ಲ ಕುಮಾರಪ್ಪರ್ವಾ, ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಹಾಂ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ belavadi shivamurthyಯನ್ನ ಜೆ ಡಿ ಎಸ್ ಅಭ್ಯರ್ಥಿಗೆ ನಾವೆಲ್ಲ ನೋಡ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ನಾನೇ ಬಿ ಫಾರಮ್ ಹಾಕ್ತೀನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ನನಗೆ ಟಿಕೆಟ್ ಕೊಡ್ತಾರೆ ಕುಮಾರಣ್ಣವ್ರು, ನನಗೆ ಬೆಂಬಲ ಇದೆ.
gt ದೇವೇಗೌಡರನ್ನ ಪಕ್ಷದಿಂದ ಡಿಸ್ಮಿಸ್ ಮಾಡಿ ಡಿಸ್ಮಿಸ್ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಆದರೂ ನಿಮ್ಮ ಪಕ್ಷದ ವರಿಷ್ಠರು ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅಷ್ಟೊಂದು ಭಯ ಇದೆಯಾ ನಿಮ್ಮ ವರಿಷ್ಠಗಳಿಗೆ gt ದೇವೇಗೌಡರ ಮೇಲೆ ಆಕ್ಷನ್ ತಗೊಳಕ್ಕೆ?
ಮನೆ ಸೊಸೆ ಅಪ್ಪನ ಮನೆಗೆ ಓಡೋದ್ರೆ ಎಷ್ಟು ಸತಿ ಕಾಯ್ತಾರೆ? ಅವಳು ಇಷ್ಟ ಇಲ್ದ ಸಂಸಾರನ ಎಷ್ಟು ಜನ ಹೇಳ್ತಾರೆ, ಹಂಗೆ gt ದೇವೇಗೌಡರು ಅತ್ತೆ ಮನೆ ಸೊಸೆ ಆಗೋಗ್ಬಿಟ್ಟಾರೆ.
ಹ್ಞೂ
ಒಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಒಯ್ತಾ ಇರ್ತಾರೆ. ಈಗ ಹಂಗಲ್ಲ, ಪರ್ಮನೆಂಟು ಕ್ಲೋಸು, ಡೈವರ್ಸು, ಲೀಗಲಾಗೆ ಡೈವರ್ಸು.
ಹ್ಞೂ ಡೈವರ್ಸಾ ಲೀಗಲ್ ಆಗಿ ಜೆ ಡಿ ಎಸ್ ಪಕ್ಷದಿಂದ ಒಂದು ಕಾಲನ್ನು ಕೂಡ ನಾನು ಆಚೆ ಇಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚಾಮುಂಡೇಶ್ವರಿಯ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಮತ್ತೆ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಅಲ್ಲಿ ಶಾಸಕರಾಗಿರ್ತಕ್ಕಂತಹ gt ದೇವೇಗೌಡರು ಬಹಳ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ chamundeshwari ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ನ ಮುಖಂಡರಾಗಿರ್ತಕ್ಕಂಥ belavadi shivamurthy ಅವರ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಜೆ ಡಿ ಎಸ್ ಪಕ್ಷವನ್ನು gt ದೇವೇಗೌಡರು ಬಿಡಲ್ಲ ಅಂತೇಳಿ ಕಡ ಖಂಡಿತವಾಗಿ ಹೇಳ್ತಾ ಇದ್ದಾರೆ. ನೀವು ಬಿಡಿಸ್ಲಿಕ್ಕೆ ನೋಡ್ತಾ ಇದ್ದೀರಿ, ಯಾಕೆ ಅಂತ?
gt ದೇವೇಗೌಡರಿಗೆ ಜೆ ಡಿ ಎಸ್ ಪಕ್ಷ ಏನು ದತ್ತು ಕೊಟ್ಟಿಲ್ಲ.
ಹ್ಞೂ
ನಾವು ಬೇಕಾದಷ್ಟು ಜನ ಆಕಾಂಕ್ಷಿಗಳು ಇದ್ದವು ಮೊದಲು.
ಹ್ಞೂ ಹ್ಞೂ
ಒಂದು ಅವಕಾಶ ಕೊಟ್ಟು ಅವ್ರಿಗೆ ಅವಕಾಶ ಕೊಟ್ಟ ಮೇಲೆ ಎಮ್ ಎಲ್ ಎ ಆದರು.
ಹ್ಞೂ ಹ್ಞೂ
ಎಮ್ ಎಲ್ ಎ ಆದಮೇಲೆ ಅವರು ನ್ಯಾಯ ನ್ಯಾಯವಾಗಿ ನಮ್ಮ ಪಕ್ಷದಲ್ಲೇ ಇಲ್ಲ.
ಹ್ಞೂ ಹ್ಞೂ
ಹೋದ ಸತಿ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದು ಗೆದ್ದಾಗ ಆವಾಗಲೂ ನ್ಯಾಯವಾಗಿ ಪಕ್ಷದಲ್ಲಿಲ್ಲ.
ಹ್ಞೂ ಹ್ಞೂ
ಎರಡು ಸಾವಿರದ ಈಗ ಹದಿಮೂರಲ್ಲಿ ಗೆದ್ರಲ್ಲಪ್ಪ ಮಿಸ್ಟರ್ gt ದೇವೇಗೌಡರು, ನಾನು ಹಿರಿಯ ರಾಜಕಾರಣಿ ಅಂತಾರಲ್ಲ, ಎಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ gt ದೇವೇಗೌಡರು?
ಹ್ಞೂ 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 ಹ್ಞೂ
ನಮ್ಮ ಪಕ್ಷದನೇ ಇಲ್ವಲ್ಲ, ಎಲ್ಲಿದ್ದಾರೆ ಪಕ್ಷದಲ್ಲಿ?
ಹ್ಞೂ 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 ಹ್ಞೂ
ಅವರು ಕಾಂಗ್ರೆಸ್ ರಚನೆ ಆದ ತಕ್ಷಣ
ಹ್ಞೂ
ಕಾಂಗ್ರೆಸ್ಗೆ ಡೈ ಹೊಡೆದ್ಬಿಟ್ರು.
ಹ್ಞೂ
ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತರುಗಳ ಜೊತೆಲಿ ಮಾತಾಡೋದು, ಮತ್ತು ಕಾಂಗ್ರೆಸ್ನ ಮಿನಿಸ್ಟ್ರುಗಳ ಜೊತೆಲಿ ಸಂಬಂಧ ಮಾಡ್ಕೊಂಡು, ಅದಾದಮೇಲೆ ದಸರಾ ಉದ್ಘಾಟನೆ ಸಮಯದಲ್ಲಿ ಏನವರು ಹೇಳು ಮಾತು
ಹ್ಞೂ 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 ಅಲ್ಲ, ಈಗ chamundeshwari ಕ್ಷೇತ್ರಕ್ಕೆ ಅನುದಾನ ತರುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಜೊತೆಗೂ ಮಾತನಾಡ್ತಾರೆ, ಸರ್ಕಾರದ ಮಿನಿಸ್ಟರ್ಗಳ ಜೊತೆ ಮಾತಾಡ್ತಾರೆ. ನೀವ್ಯಾಕೆ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೋತೀರಿ?
ನೋಡಿ, ಅನುದಾನ ತತ್ತೀವಿ ಅಂದ್ಬಿಟ್ಟು ಹೋಗಿ ಸಂಬಂಧ ಮಾಡೋದಲ್ಲ. ನಮ್ಮ ಜೆ ಜೆ ಡಿ ಎಸ್ ಪಕ್ಷದ ನಾಯಕರುಗಳು ಸಭೆ ಕರೆದಾಗ ಮಾತ್ರ ಬರಲ್ಲ, ಪುರ್ಸತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಚ್ ಡಿ ದೇವೇಗೌಡರು ಬಂದಾಗ ಇಲ್ಲ, ಕುಮಾರಸ್ವಾಮಿಯವರು ಬಂದಾಗ ಇಲ್ಲ.
ಹ್ಞೂ ಹ್ಞೂ
ಇವರು ಅದೇ ಮುಖ್ಯಮಂತ್ರಿಗಳು ಅದೇ ಸ ಮಂತ್ರಿಗಳು ಬಂದರೆ ಅವ್ರನ್ನ ಕಾಯ್ಕೊಂಡು ಸ್ವಾಗತ ಮಾಡ್ಕೊಂಡು ಅವ್ರ ಜೊತೆಲಿ ಬೆಳಗಿನ ಸಂಜೆ ಮೀಟಿಂಗಲ್ಲಿ ಇರ್ತಾರಲ್ಲ, ಇದ್ಯಾವ ಸೀಮೆ ರಾಜಕಾರಣಿಗಳು?
ಹ್ಞೂ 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 ಅಲ್ಲ, ಈಗ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ನ ಪ್ರಭಾವಿ ನಾಯಕರು ಅಂತ ಹೇಳಿದ್ರೆ ಅದು ಜಿ ಟಿ ದೇವೇಗೌಡರು. ಅವ್ರನ್ನ ಸಿ ಎಲ್ ಪಿ ಲೀಡರ್ ಮಾಡಲಿಲ್ಲ ಅಂತೇಳಿ ಅವರು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಹೀಗಾಗಿ ಪಕ್ಷದಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡ್ರು. ಅಷ್ಟಕ್ಕೆ ನೀವು ಪಕ್ಷ ಬಿಡಿಸ್ಬಿಡೋಕೆ ನೋಡ್ತಾ ಇದ್ದೀರಾ ಅವ್ರನ್ನ?
ಈಗ ಪಕ್ಷದಲ್ಲಿ ಅವ್ರು ಗೆದ್ದಾದ್ಮೇಲೆ ಒಂದು ಉನ್ನತ ಸ್ಥಾನ ಕೊಟ್ರಲ್ಲ,
ಹ್ಞೂ, ಯಾವುದು
ಸಿ ಎಲ್ ಪಿ ಅಧ್ಯಕ್ಷರು ಮಾಡಿದ್ರಲ್ಲ,
ಮಾಡಿಲ್ಲ, ಅದಕ್ಕೆ ಬೇಜಾರಾಗಿರೋದು ಅವರು.
ಒಂದು ಅಧ್ಯಕ್ಷನ ಕೋರ್ ಕಮಿಟಿ ಅಧ್ಯಕ್ಷರು ಕೊಡಿಲ್ವಪ್ಪ, ಅದಕ್ಕಿಂತ ಇನ್ನೇನು ಬೇಕು ಅವ್ರಿಗೆ?
ಕೋರ್ ಕಮಿಟಿ ಅಧ್ಯಕ್ಷರು. ಹಾಂ
ಜಿ ಟಿ ದೇವೇಗೌಡರಿಗೆ ಮಾಡಿದ್ರಾ? ಇಡೀ ರಾಜ್ಯದಲ್ಲೇ ಮಾಡೋದು ಬೇಡ, ಮೈಸೂರು ಜಿಲ್ಲೆಯಲ್ಲಿ ಮಾಡಿದ್ರಾ?
ಹ್ಞೂ ಹ್ಞೂ
ಮೈಸೂರು ತಾಲೂಕು ಅವ್ರು ಕೆ ಅವ್ರು ನಿಂತಿದ್ದಂಥ ಕ್ಷೇತ್ರದಲ್ಲಿ ಒಬ್ಬ ಅಧ್ಯಕ್ಷ ಇಲ್ಲ, ಒಬ್ಬ ವಾರ್ಡು ಹೋಬಳಿ ಅಧ್ಯಕ್ಷ ಇಲ್ಲ, ಒಂದು ನಗರಸಭೆ ಅಧ್ಯಕ್ಷ ಇಲ್ಲ, ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಲ್ಲ.
ಹ್ಞೂ ಹ್ಞೂ
ಏನಂದ್ರೆ ಎಲ್ಲ ಖಾಲಿ ಸುಡುಗಾಡು. ಏನು ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕು? ಒಂದು ಮೀಟಿಂಗ್ ಇಲ್ಲ ಅವತ್ತಿಂದ ಇವತ್ತಿನವರೆಗೂ.
ಹ್ಞೂ
ಕಾರ್ಯ ಎಲ್ಲಿ ಹೋಗೋದು ಕಾರ್ಯಕರ್ತರು? ಏನು ಮಾಡಿದ್ರು ಓಲಿ? ಇವ್ರು ಇನ್ನೂ ಕಿತ್ತಾಕ್ತಾನೆ ಬಿಟ್ಕೊಂಡು ಕುಂತ್ಕೊಂಡ್ರೆ ಜಿ ಟಿ ದೇವೇಗೌಡರು ನಮ್ಮ ಪಕ್ಷನ ಒಂದು ಕಡೆಯಿಂದ ಕುಸಿತ ಆಗ್ತಾದೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಡೀ ಜಿಲ್ಲೆಯಲ್ಲಿ ಅವ್ರಿಗೆ ಕೊಟ್ಟರು ಅಧಿಕಾರನ, ಇಡೀ ದೇ ರಾಜ್ಯದ ಯಾವ್ದಾರ ಜಿಲ್ಲೆಯಲ್ಲಿ ಯಾವ್ದಾರ ಸಂಘಟನೆ ಮಾಡಿದಾರ ತೋರಿಸ್ಲಿ. ಸುಮ್ಮನೆ ಕಿತ್ತಾಕ್ಬಿಟ್ರು ಕಿತ್ತಾಕ್ಬಿಟ್ರು. ಅದೇ ಆ ಕೋರ್ ಕಮಿಟಿ ಮಾ ಅಧ್ಯಕ್ಷರು ಮಾಡಿದಾಗ ಒಳ್ಳೆ ಟಿ ಎ ಡಿ ಎ ಸಿಗ್ತಿತ್ತು, ಅದನ್ನು ಉಪಯೋಗಿಸ್ಕೊಂಡ್ರೆ ಹೊರ್ತು ಕೆಲಸ ಮಾಡಲಿಲ್ಲ.
ಹ್ಞೂ
ಕಿತ್ತು ಬಿಸಾಕಿರೋದು ಕುಮಾರಸ್ವಾಮಿ ಅವರು ಒಳ್ಳೆಯದು, ಇದನ್ನು ಮೆಚ್ಚುಗೆ ನಾನು ಖುಷಿ ಪಡ್ತೀನಿ.
ಈಗ ಜಿ ಟಿ ದೇವೇಗೌಡರು ಹೇಳ್ತಾ ಇದ್ದಾರೆ, ನಂಗೆ ಪಕ್ಷದಿಂದ ಮೋಸ ಆಗಿದೆ ನಿಜ, ನಾನು ಬಟ್ ಅದನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಜೆ ಡಿ ಎಸ್ ಪಕ್ಷನ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರಲ್ಲ.
ಜೆ ಡಿ ಎಸ್ ಪಕ್ಷ ಏನು ಅವ್ರು ಕಟ್ಟಿದ್ದಾರಾ? ಏನು ಜೆ ಡಿ ಎಸ್ ಪಕ್ಷದಲ್ಲಿದ್ದಾರೆ ಅವರು?
ಕುಮಾರ ಪರ್ವ ಮಾಡಿ ಸಿ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದೆ ನಾನೇ ಅಂತಾರಲ್ಲ.
ಅಯ್ಯೋ, ಕುಮಾರ ಪರ್ವ ಅವ್ರ ತೀಟೆಗೆ ಇಲ್ಲಿ ನಮ್ಮ ಲಿಂಗದೇವ್ರ ಕೊಪ್ಪಲಲ್ಲಿ ನಾವು ಹೇಳಿ ಜಾಗ ಸರಿಯಾಗದೆ ಇಲ್ಲಿ ಮಾಡಬೇಕು, ಸಭೆ ಸೇರಿಸ್ಬೇಕು.
ಹ್ಞೂ ಹ್ಞೂ
ಕುಮಾರಣ್ಣ ಬರ್ತಾ ಇರೋದಕ್ಕೆ ಒಂದು ದೊಡ್ಡ ಸಭೆ ಮಾಡಿದ್ವು ಇಲ್ಲಿ.
ನಾನೇ ಮಾಡಿದ್ದಂತ ಅವರು gt devegowda ರು.
ಯಾರು? ಈ ಅವ್ರು ಮಾಡಿದ್ದು ನಿಜ. ಅವರು ಅವ್ರು ಎಲೆಕ್ಷನಲ್ಲಿ ಗೆಲ್ಬೇಕಲ್ಲ, ಜನ ಸೇರಿಸ್ಬೇಕಲ್ಲ. ಕುಮಾರಸ್ವಾಮಿ ಅವರು ಕ ಸು ಕುಮಾರಣ್ಣ ಕರೆದ್ರು, ಎಚ್ ಡಿ ದೇವೇಗೌಡರು ಬಂದಿದ್ದರು, ರೇವಣ್ಣವರು ಬಂದಿದ್ದರು, ಕುಮಾರಸ್ವಾಮಿ ಅವ್ರ ಮಿಸ್ಸಸ್ಸು ಕೂಡ ಬಂದಿದ್ದರು ಅವತ್ತು, ಚೆನ್ನಮ್ಮನವರು ಬಂದಿದ್ದರು. ಯಾರಿಗೋಸ್ಕರ ಬಂದಿದ್ರು? ಆಶೀರ್ವಾದ ಮಾಡಿಕೆ gt devegowda ರು ಚಾಮುಂಡಿ ಬೆಟ್ಟದಲ್ಲಿ ಹೋಗಿ ಮರಿ ಕತ್ತರಿಸ್ಕೊಬಂದು ಊಟ ಎಲ್ಲ ಹಾಕಿದ್ರಲ್ಲ ನಮ್ಮ ಕಾ ಚಾಮುಂಡೇಶ್ವರಿ ಕ್ಷೇತ್ರದ ಜನಗಳಿಗೆ. ಇವರು ಅವರೆಲ್ಲ ಬಂದಿದ್ದಕ್ಕೆ ಅವ್ರ ಆಶೀರ್ವಾದ ಸಿಗ್ತದಕ್ಕೆ ಗೆದ್ದರು.
ಬಿ ಜೆ ಪಿ ಬಿಟ್ಟ ನಂತರ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿದ್ದೆ ನಾನು, ಬೆಳೆಸ್ತಿರೋದು ನಾನು, ಅದು ನನ್ನ ನಾಯಕತ್ವದಲ್ಲೇ ಮುನ್ನಡೀತಾ ಇದೆ. ನಾನು ಗೆಲ್ಲೋದಲ್ದೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ ಜೆ ಡಿ ಎಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ gt devegowda ರು.
ಅಯ್ಯ, ಇದು ಶುದ್ಧ ಸುಳ್ಳು. ಇವ್ರು ಪಕ್ಷ ಬಿಟ್ಟು ಹೊಂಟೋದಾಗ ನಾವು ಈ ಪಕ್ಷ ಕಟ್ಟಿರೋ ಕಣ್ರಿ. ನಾನು, ಬಸವಣ್ಣ, ನಮ್ಮ ಇಲ್ವಾದ ಗಂಗಾಧರು ಹಳ್ಳಳ್ಳಿ ತಿರುಗಿ ಪಕ್ಷಗಳು ಕಟ್ಟಿ ನಮ್ಮ ಬಸವೇಗೌಡರು ಟಿಕೆಟ್ ಕೊಟ್ಟರು. ಇವರಿದ್ರ? ಇವರು ಇರಲಿಲ್ಲ. ಬಸವೇಗೌಡರು ಟಿಕೆಟ್ ಕೊಟ್ಟಾಗ ನಾವೆಲ್ಲ ಪಕ್ಷ ಕಟ್ಟಿ ಬಸವೇಗೌಡರು ಅಕಸ್ಮಾತಾಗಿ ಸೋತ್ಬಿಟ್ರು. ಇವು ನಮ್ಮ ಸತ್ಯಪ್ಪನವ್ರು ಕಾಂಗ್ರೆಸ್ಸಿಂದ ಗೆದ್ರು ಎರಡು ಸಾವಿರದ ಎಂಟರಲ್ಲಿ. ಇವರೆಲ್ಲಿದ್ರು ಅವಾಗ? ಅದಾಯಿತು. ಆ ಚುನಾವಣೆ ಆದಮೇಲೆ ತಿರ್ಗಾ ಚುನಾವಣೆ ಬಂತು. ಚುನಾವಣೆ ಬಂದಾಗ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇದು ಇವ್ರು ಸತ್ಯಪ್ಪನವ್ರು ಇದ್ದಾಗಲೇ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದಾಗ ಇವರಿದ್ರು ಅವತ್ತು. ಅವತ್ತು ನಾನು ಒಂದು ಆರು ಜನ ತಾಲೂಕ್ ಪಂಚಾಯತಿ ಮೆಂಬರ್ ಗೆಲ್ಲಿಸಿದೆ. ನಮ್ಮ ಮಿಸ್ಸಸ್ಸು ಜಿಲ್ಲಾ ಪಂಚಾಯತಿ ಮೆಂಬರ್ ಗೆ ಗೆದ್ದರು. ಆರು ಜನ ತಾಲೂಕ್ ಪಂಚಾಯತಿ, ಬಸವಣ್ಣವರು, ಬಿರುವಂಡಿ ಬಸವಣ್ಣವರು, ಅವರು ಒಂದಷ್ಟು ಜನ ಮೆಂಬರ್ ಗೆದ್ದು, ನಾವು ಒಬ್ಬರು ವೆಂಕಟೇಶು, ಮರಡಿಕತ್ನಲ್ಲಿ ವೆಂಕಟೇಶು ಅವ್ರ ಹೆಂಡ್ತಿನ ಅಧ್ಯಕ್ಷರು ಮಾಡಿದ್ವು. ಅದಾದಮೇಲೆ ನಮ್ಮ ಲಾಯರ್ ಕುಮಾರು ಅವ್ರ ಅಧ್ಯಕ್ಷರು ಮಾಡಿದ್ವು. ನಾವು ನಾವು ಬಸವಣ್ಣ ನಾವು ಸೇರಿ ನಮ್ಮ ನಾಗರಾಜು, ಇದು ನಮ್ಮ ಇಲ್ವಾಲ್ದ ಗಂಗಾಧರ್ ಗೌಡ, ವೆಂಕಟೇಶು, ನಮ್ಮ ನಮ್ಮ ಗೋವಿಂದ ಸ್ವಾಮಿ, ಸುಮಾರು ಜನ ಮೆಂಬರ್ಗಳು ನಾವು ಆರೇಳು ಸೀಟು ಗೆದ್ದು ನಾವು ಅಧಿಕಾರ ಇವ್ರಿಂದ ಇಲ್ಲ ಅಂದ್ಬಿಟ್ಟು ನಾವು ಪಕ್ಷ ಬಿಟ್ಬಿಟ್ಟಿದ್ವಾ. ನಮ್ಮ ಮನೆ ದುಡ್ಡು ಖರ್ಚು ಮಾಡಿ ಎಲ್ಲ ರಾಜಕೀಯ ಮಾಡಿದ್ದೀವಿ ಕಣ್ರಿ, ಕ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ gt devegowda ರು ಎಲ್ಲಿದ್ದರು? ಈಗ ಈಗ ನಾವು ಪಕ್ಷಕ್ಕೆ ಏನೋ ಗ್ವಾಗರ್ಕಂದ್ರು, ಹ್ಞೂ ಏನೋ ಕುಮಾರಣ್ಣಗೆ ಹಿರಿ ಮನ್ಸ ಏನೋ ನಿಂತ್ಕೊಳ್ತೀವಿ ಅಂತಣ್ಣ ಒಂದು ಅವಕಾಶ ಕೊಡಿ ಎಂದು ಕೊಟ್ಟರು.
ಸರ್, ಈಗ ನೀವು ಆರಂಭದಿಂದಲೂ ಕೂಡ gt devegowda ರನ್ನ ಪಕ್ಷದಿಂದ ಡಿಸ್ಮಿಸ್ ಮಾಡಿ ಡಿಸ್ಮಿಸ್ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಆದರೂ ನಿಮ್ಮ ಪಕ್ಷದ ವರಿಷ್ಠರು ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅಷ್ಟೊಂದು ಭಯ ಇದೆಯಾ ನಿಮ್ಮ ವರಿಷ್ಠಗಳಿಗೆ gt devegowda ಮೇಲೆ ಆಕ್ಷನ್ ತಗೊಳಕ್ಕೆ?
gt devegowda ರು ಅಂತವ್ರು ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಪಕ್ಷದ ನಾಯಕರಿಗೆ. ಈಗ ಮನೆ ಸೊಸೆ ಅಪ್ಪನ ಮನೆಗೆ ಓಡೋದ್ರೆ ಎಷ್ಟು ಸತಿ ಕಾಯ್ತಾರೆ?
ಹಾಂ, ಅವಳು ಇಷ್ಟ ಇಲ್ದ ಸಂಸಾರನ ಎಷ್ಟು ಜನ ಇರ್ತಾರೆ ಹಂಗೆ ಜಿಟಿ ದೇವೇಗೌಡರು ಅತ್ತೆ ಮನೆ ಸೊಸೆ ಆಗೋಗ್ಬಿಟ್ಟಾರೆ.
ಹಾಂ
ಒಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಒಯ್ತಾ ಇರ್ತಾರೆ. ಈಗ ಹಂಗಲ್ಲ, ಪರ್ಮನೆಂಟು ಕ್ಲೋಸು, ಡೈವರ್ಸು, ಲೀಗಲಾಗೆ ಡೈವರ್ಸು.
ಹಾಂ ಡೈವರ್ಸಾ ಲೀಗಲಾಗಿ ಹಾಂ ಹಾಂ
ಇನ್ನು ಜಿ ಟಿ ದೇವೇಗೌಡರು ನಮ್ಮ ಪಾರ್ಟಿಗೆ ಕುಮಾರಣ್ಣವರು ಕರ್ಕೊಬೇಡಿ ಅಂತ ನಾವು ಒತ್ತಾಯ ಮಾಡ್ತೀವಿ, ಅವ್ರ ಮನಸ್ಸಲ್ಲೂ ಇಲ್ಲ.
ಹ್ಞೂ
ಯಾಕೆಂದರೆ ಎಷ್ಟು ಸತಿ ರೀ ಅತ್ತ ಈಗ ಕರ್ಕೊಂಡು ಕರ್ಕೊಂಡು ಬರೀಕಾಗತ್ತಾ?
ಹ್ಞೂ
ಅವ್ರ ಅಪ್ಪ ಅವ್ರ ಜೊತೆಲಿ ಅತ್ತೆ ಮನೆ ಸೊಸೆ ಕರ್ಕೊಂಬ ಭಾಳ ಇವ್ರು ಬಾಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ರೀತಿಯೆಲ್ಲ ಹೊರ್ಟೋಯ್ತಾರೆ.
ಹ್ಞೂ ಹ್ಞೂ
ಹಂಗೆ ಅತ್ತೆ ಮನೆ ಬಾಳಾಟ ಆಗೋಯ್ತು ನಮ್ಮ ಜಿ ಟಿ ದೇವೇಗೌಡರದು. ಎಷ್ಟು ಸತಿ ನಮ್ಮ ಕುಮಾರಸ್ವಾಮಿಯವರು ದೇವೇಗೌಡರು ಹಾಂ ಅವ್ರ ಮನೆಗೆ ಹೋಗಿ ಕರ್ಕೊಂಬಂದ್ರಪ್ಪ
ಹ್ಞೂ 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 ಅತ್ತೆ ಮಾವನ್ ಅತ್ತೆ ಮಾವನ್ ಥರ.
ಅತ್ತಮ್ಮ ಒಂಥರ.
ಹಾಂ
ತಿರ್ಗಾ ಅವಳು ಬಾಳಲಿಲ್ಲ ಅಂದರೆ ಅವಳಿಗೆ ಏನು ಮಾಡ್ಬೇಕು ಹೇಳಿ? ಮತ್ತೆ ಮನೆಯಿಂದ ಓಡಿಸ್ಬೇಕು ತಾನೆ, ಡೈವರ್ಸ್ ಕೊಡ್ಬೇಕು ತಾನೆ.
ಹಾಂ
ಆ ಬಾಳಾಟ ನಮ್ಮ ಜಿ ಟಿ ದೇವೇಗೌಡ್ರದ್ದು ಇದು.
ಹಾಂ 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 ಹಾಂ
ಹಾಂ, ಇನ್ನು ಇನ್ನು ಏನು ಹೇಳಿರಿ ಹೇಳಿ ಮತ್ತೆ?
ಹಾಂ ಹಾಂ
ದೇವೇಗೌಡ್ರಂತ ಈ ದೇಶದ ಪ್ರಧಾನಿಗಳೇ ಅವ್ರ ಮನೆಗೆ ಹೋಗಿ ಬಾಪ ಈಗಾರು ಮರ್ಯಾದೆಯಿಂದ ಪಾರ್ಟಿಲಿ ಕೆಲಸ ಮಾಡು ಅಂತ ಹೇಳಿ ಗೌರವದಿಂದ ಮನೆಗೆ ಹೋಗಿ ಅವರ ಅಪ್ಪ ಕುಮಾರಸ್ವಾಮಿಯವರು ಇವರೆಲ್ಲ ಹೋಗಿ ಕರೆದ ಮೇಲೆ ಗೆದ್ರಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಕುಮಾರಸ್ವಾಮಿಯವ್ರೆಲ್ಲ ಹಣ ಗ್ವಾಗರಿತಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ, ಹಣ ಇದೊಂದು ಸತಿ ಬಂದ್ಬಿಡೋಣ, ಇದೊಂದು ಸತಿ ಎಲ್ಲ ಎಲೆಕ್ಷನ್ ಕ್ಯಾನ್ವಾಸ್ಗೆ.
ಹ್ಞೂ
ಅವಾಗ ಸ
ಸರ್, ಈಗ ನಿಮ್ಮ ಪಕ್ಷದ ವರಿಷ್ಠರ ಮನಸ್ಥಿತಿ ನೋಡೋದಾದ್ರೆ ಜೆ ಡಿ ಎಸ್ ಪಕ್ಷಕ್ಕೆ ಜಿ ಟಿ ದೇವೇಗೌಡರು ಅನಿವಾರ್ಯ ಅಂತ ಕಾಣ್ತದೆ
ಹ್ಞೂ ನೋ, ಬೇಕಾಗಿಲ್ಲ ಜಿ ಟಿ ದೇವೇಗೌಡರು. ನಮಗೆ sara mahesh ಅವರು, ನಮ್ಮ manjegowda ರು ಇದ್ದಾರೆ, ಪಿರಿಯಾಪಟ್ಟಣ ಮಹಾದೇವಣ್ಣ ಇದ್ದಾರೆ, ಇನ್ನೂ ಅನೇಕ ಲೀಡ್ರುಗಳಿದ್ದಾರೆ ಇಲ್ಲಿ. ಅದರಿಂದ ಇನ್ನೂ ಅನೇಕ ಲೀಡ್ರುಗಳಿದ್ದಾರೆ. ಹುಟ್ಟು ಬೆ ನಾವು ಯುವಕರುಗಳ ಹುಟ್ಟಾಕ್ತಾ ಇದ್ದೀವಿ ಈಗ.
ಸರ್, ಈಗ ಜಿ ಟಿ ದೇವೇಗೌಡರಷ್ಟು ಪ್ರಬಲ ನಾಯಕರಾಗಿದ್ದಾರಾ ನಿಮ್ಮ sara mahesh ಮತ್ತು manjegowda ರು?
ಯಾಕೆ sara mahesh ಅವ್ರಿಗೆ ಶಕ್ತಿ ಇಲ್ವಾ?
ಹ್ಞೂ
sara mahesh ಅವರು ಒಬ್ಬ ದೊಡ್ಡ ಲೀಡ್ರೇ.
ಹ್ಞೂ
ಬಟ್ ಈ ಸದ್ಯನೇ ಇವ್ರ ಕೈವಾಡದಿಂದ ಏನೋ ಸೋತ್ಬಿಟ್ರು, ಅಕಸ್ಮಾತಾಗಿ ಸೋತರು ಅಷ್ಟೇ, ಮೋಸದಿಂದ ಸೋತಿರೋದು.
ಹ್ಞೂ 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 ಹ್ಞೂ
ಇವರು ಬಂದು ಬಂದವರೆಲ್ಲ ನಿಂಗೆ ಸುಮ್ಮನೆ ಆಗದೆ ಇದ್ದವ್ರನ್ನ ಸೋಲ್ಸೋದು.
ಹ್ಞೂ
ನೋಡಿ, ಈಗ ನಮಗೆ ಚಿಕ್ಕಮದ್ ನಾಯ್ಕ ಅಣ್ಣ ಇದ್ದರು, ಚಿಕ್ಕಮದ್ ನಾಯ್ಕವರು ಹೆಚ್ಚು ತೊಂದರೆ ಕೊಡಲಿಲ್ಲ.
ಹ್ಞೂ ಅದೇ ಹಾಂ ಚಿಕ್ಕ ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ಪಾಪ ಪಾರ್ಟಿ ನಮ್ಮ ಪಾರ್ಟಿಗೆ ಬಂದು ಟಿಕೆಟ್ ಕೇಳಿಗೆ ಬಂದರು ಕೋಟೆಗೆ, ಕೊಡಿಸ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆ ಜಿ ಕೊಪ್ಪಳ ಹರೀಶ್ ಗೌಡ್ರು ಅವ್ರು ನಮ್ಮ ಪಾರ್ಟಿಗೆ ಬಂದು ಕೇಳಿದ್ರು, ಅವ್ರು ಹರೀಶ್ ಅಣ್ಣಂಗೆ ಕೊಡಿಸ್ಲಿಲ್ಲ ಕೆ ಜಿ ಕೊಪ್ಪಳ ಹರೀಶ್ ಚಾಮರಾಜಕ್ಕೆ.
ಹ್ಞೂ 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 ಹ್ಞೂ
ಹಿಂಗೆ ನಮ್ಮ ಪಾರ್ಟಿನಲ್ಲಿ ಈಗಲೂ ಕೂಡ ಯಾವ ಅಧ್ಯಕ್ಷರಲ್ಲಿ ವಾರ್ಡ್ ಮೆಂಬರಲ್ಲಿ ಯಾರೂ ಇಲ್ಲದೆ ಇರೋ ಕಾರಣ ನಮ್ಮ ಪಾರ್ಟಿ ಡಲ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ರು ಯಾವ್ದಾದ್ರು ಒಂದು ಪಾರ್ಟಿ ಸೇರ್ಕೊ ಹೋದರೆ ಇಲ್ಲಿ ಫೈಟ್ ಕೊಡೋದು J D S.
ಹ್ಞೂ ಹ್ಞೂ
J D S down ಆದರೆ ಕಾಂಗ್ರೆಸ್ಸಲ್ಲೋ ಇನ್ನೊಂದು ಪಾರ್ಟಿಗೋ ಮತ್ತೊಂದು ಪಾರ್ಟಿಗೋ ಸೇರ್ಕೊಂಡು ಅಲ್ಲಿ ಗೆಲ್ಬೋದು ಈಸಿಯಾಗಿ.
ಹ್ಞೂ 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 ಹ್ಮ್ ಹ್ಮ್
ನನ್ನ ನನ್ನ ಯಾವ ಸತ ಈಗ ನಾಲ್ಕನೇ ಸರಿ ಗೆದ್ದುಬಿಟ್ರೆ ನನ್ನ ಒಂಥರ ಇದಾಗುತ್ತೆ. ಏ ಸಿದ್ದರಾಮಯ್ಯನವರು ಒಂದು ಕಂಟಿನ್ಯೂ ಗೆದ್ದಿಲ್ಲ, ರಾಜಶೇಖರ ಮೂರ್ತಿಯವ್ರು ಗೆಲ್ಲಿಲ್ಲ, ಎ ಎಸ್ ಗುರುಸ್ವಾಮಿಯವ್ರು ಗೆಲ್ಲಿಲ್ಲ, ನಾನು ಗೆಲ್ದಿದ್ದೀನಿ ಅಂತ ಮೀಸೆ ತಿರ್ಗಿಕಾಯಿ ಅದು ಹೇಳ್ಕೊಂಡಿದ್ದಾರೆ.
ಹ್ಮ್ ಈಗ ಹ್ಮ್ ಹ್ಮ್ ಹ್ಮ್
ನಾ ನನ್ನ ಜೊತೆಲೆ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಗೆದ್ದಾಗ, ಏಯ್ ನೋಡು ಇವ್ರು ಯಾರ ಕೈಲೂ ಗೆಲ್ಲಿಕಾನಿಲ್ಲ, ರಾಜಶೇಖರ್ ಮೂರ್ತಿ ಗೆದ್ನಾ ಒಂದ್ಸಲ ಸೋಲ್ವಾ, ಸಿದ್ದರಾಮಯ್ಯ ಗೆದ್ಬಿಡ್ತಿದ್ನಾ ಒಂದ್ಸಲ ಸೋಲ್ವಾ, ನೆಕ್ಸ್ಟ್ ಗೆಲ್ವಾ, ಈಗ ನಾನು ಕಂಟಿನ್ಯೂ ಹೆಂಗೆ ಹೊಡ್ಕೊಂಬರ್ತಾಯಿದ್ದೀನಿ ಅಂತ ಹಿಂಗೆ ಬಗಳೆ ಕೊಚ್ಕೊಳ್ಳೋರು ನಮ್ಮ ಹತ್ರ ಎಲ್ಲೋ ಒಂದು ಕಡೆ ಸೇರುವಾಗ.
ಹ್ಮ್ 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 ಹ್ಮ್
ಹಾಗೆ ಈ ವೈಯಿಂದು ಶುದ್ಧ ಸುಳ್ಳು. chamundeshwari ನಗರನ ಇತಿಹಾಸ ಮಾಡಾಕ್ಬಿಟ್ಟಿದ್ದೀನಿ. ಆಗಲೂ ನನ್ನ ಹತ್ರ ನಾನು chamundeshwari ನಗರ ಇದು chamundeshwari ಕ್ಷೇತ್ರದಲ್ಲಿ ದೊಡ್ಡ ಕ್ಷೇತ್ರ ಅಂತೆ.
ಸರ್, ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಬಿರುಗಾಳಿಯಲ್ಲಿ ಬಿ ಜೆ ಪಿ ಧೂಳಿಪಟ ಆಯಿತು. ಜೆ ಡಿ ಎಸ್ ಮಾತ್ರ ಉಳ್ಕೋತು ಮೈಸೂರು ಭಾಗದಲ್ಲಿ. ತಾನು ಗೆದ್ರು, ತನ್ನ ಮಗನ್ನೂ ಗೆಲ್ಸ್ಕೊಂಡ್ರು. ಅವರಲ್ವ ನಾಯಕರು, ನಿಜವಾದ ನಾಯಕರು?
ಅವ್ರ ಮಗನ್ನ ಗೆಲ್ಸ್ಕೊಂಡಿದ್ದಾರೆ, ಸತ್ಯ ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಇವರು ಅವ್ರ ಮಗನ ಏನಂತ ಕೇಳ್ತಾಯಿದ್ರು ಕಾಂಗ್ರೆಸ್ ಅವ್ರಲ್ಲಿ ಹೋಗಿ ಮಳ್ಳೊಟ್ಕೊಂಡು, ನನಗೂ ಕೊಡಿ ಟಿಕೆಟ, ನನ್ನ ಮಗನೂ ಕೊಡಿ, ಕಾಂಗ್ರೆಸ್ಸಿಗೆ ಬರ್ತೀವಿ ಅಂತ ಕೇಳ್ತಾ ಇರೋದು ಸತ್ಯ ತಾನೇ ಇದು.
ಏನಂತ ಏನಂತ ಹ್ಮ್
ನೀವೇ ಟಿ ವಿನಲ್ಲೆಲ್ಲ ತೋರಿಸಿದ್ದೀರಿ.
ಹ್ಮ್ ಹ್ಮ್
ಹಾಂ, ಕೊಡದೇ ಇರೋದಕ್ಕೆ ಏನೋ ಕುಮಾರಣ್ಣನ ಎಚ್ ಡಿ ದೇವೇಗೌಡ ದೊಡ್ಡ ಮನ್ಸು ಮಾಡೋದಕ್ಕೆ ಇಲ್ಲಿ ಕೊಟ್ಟರು, ಗೆದ್ದರು. ಇವ್ರು ಕಾಂಗ್ರೆಸ್ ಮನೆಗೆ ಹೋಗಿದ್ರಲ್ರಿ, ನಿಮ್ಗೆ ಗೊತ್ತಿಲ್ವ ಅದು?
ಹ್ಮ್ ಹೌದು.
ಬೆಂಗಳೂರಿನಲ್ಲಿ ಕುಮಾರ್ ಎಚ್ ಡಿ ಇದು ಜೆ ನಮ್ಮ ಸಿದ್ದರಾಮಯ್ಯನವ್ರ ಜೊತೆಲಿ ಮಾತಾಡಿ ಕತೆಯಾಗಿ ಅವ್ರು ಕೊಡಲಿ ಕೊಡಿ ಕೊಡಲಿಲ್ಲ, ಒಂದೇ ಒಂದೇ ಟಿಕೆಟ್ ಕೊಡೋದು ನಿನಗೆ ಅಂದರು
ಹ್ಮ್ ಹ್ಮ್ ಯಾರೋ ಕಾಂಗ್ರೆಸ್ಸಲ್ಲಿ ಹಾಂ ಹಾಂ
ಕಾಂಗ್ರೆಸ್ಸಲ್ಲಿ. ಆಗ ಬಂದದ್ದು ಇಲ್ಲಿಗೆ ಹಳೆ ಮನೆ ಹಳೆ ಗಂಡನ ಪಾದವೆ ಗತಿ ಅಂದ್ಬಿಟ್ಟು ಬಂದರೆ ಹೊರತು ಎರಡು ಟಿಕೆಟ್ ಕೊಡಿದ್ರೆ ನಮ್ಮ ಪಕ್ಷದವ್ರು ಎಲ್ಲರೂ ಇರ್ತಿದ್ರು ಇವರು.
ಹಾಂ ಹ್ಮ್ ಹ್ಮ್
ಇವ್ರು ಎಂಥವ್ರು ಜಿ ಟಿ ದೇವೇಗೌಡರು ಸಮಯ ಸಾಧಕ.
ಹ್ಮ್
ಸಮಯ ಸಾಧಕ ಅಂದರೆ ಈ ಥರ ಮೋಸ ಮಾಡಬಾರ್ದು ಪಕ್ಷಕ್ಕೆ.
ಹ್ಮ್ ಹ್ಮ್
ಪಕ್ಷ ಒಂದು ಎತ್ತು ತಾಯಿ ಸಮಾನ.
ಹ್ಮ್
ಮೂರು ಸತಿ ಅಧಿಕಾರ ಕೊಟ್ಟರು ಇವ ಹಿಂಗೆ ಹ್ಞೂ ಪಕ್ಷನ ಕಡೆ ಕಾಣ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಪಕ್ಷ ಏನು ಮಾಡಿದರು, ಕಾರ್ಯಕರ್ತರು ಏನು ಮಾಡಿದರು, ಮುಖಂಡರು ಏನು ಮಾಡಿದರು, ಇವರು ಪಕ್ಷಕ್ಕೆ ಮೋಸ ಮೋಸ ಮಾಡೋದು.
ಈಗ ಜಿ ಟಿ ದೇವೇಗೌಡರು ಪಕ್ಷದಲ್ಲಿ ಆಕ್ಟಿವ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ತೆಗಿಬೇಕಾ? ಬೇರೆ ಕಾರಣ ಇಲ್ವಾ ನಿಮ್ಮ ಹತ್ರ?
ಅವರು ಆ್ಯಕ್ಟಿವ್ ಅಲ್ಲ, ಆ್ಯಕ್ಟಿವ್ ಇರ್ಬೋದು.
ಹಾಂ
ಅವರು ಎಮ್ ಎಲ್ ಎ ಆಗಿದ್ದರೆ ಕೆಲಸ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಅದ್ರ ಕತೆ ಬೇರೆ.
ಹಾಂ
ಪಕ್ಷದಲ್ಲೇ ಇಲ್ವಲ್ರಿ ಅವರು. ಜಿ ಟಿ ದೇವೇಗೌಡರು ಎಲ್ಲವರ ಪಕ್ಷದಲ್ಲಿ ಪಕ್ಷದಲ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾ ಈಗ ನೀವು ಟಿ ವಿನವರು ಅವರು ಓದೋದ್ ಕಡೆ ಹಿಡಿತೀರಿ.
ಹ್ಮ್ ಹ್ಮ್
ಎಲ್ಲೂ ಯಾವ ಪಕ್ಷ ಪಕ್ಷದ ಮೀಟಿಂಗ್ ಮಾಡಿದಾರಾ?
ಹ್ಮ್ ಹ್ಮ್ ಹ್ಮ್
ಜೆ ಡಿ ಎಸ್ ಮೀಟಿಂಗ್ ಮಾಡಿದಾರಾ? ಅಥವಾ ಜಿಲ್ಲಾವಾರು ಮಾಡಿ ಮೀಟಿಂಗ್ ಮಾಡಿದಾರಾ? ಏನೂ ಇಲ್ಲ.
ಹ್ಮ್
ಯಾವ ಮೀಟಿಂಗು ಮಾಡಿಲ್ಲ, ಏನೂ ಇಲ್ಲ.
ಈಗ ಏನು ಸರ್, ಈಗ sara mahesh ಅವ್ರನ್ನ ಕರ್ತಂದು chamundeshwari ನಿಲ್ಲಿಸ್ತೀರಾ ಹೆಂಗೆ ನೀವು?
ನೋಡಿ, chamundeshwari ಕ್ಷೇತ್ರಕ್ಕೆ sara mahesh ಅವ್ರು ನಿಂತ್ಕೊತೀವಿ ಅಂತ ಅವ್ರು ಹೇಳಿಲ್ಲ. ನಾವುಗಳು ಈ manjegowda ಹೇಳಿದ್ರೆ ನಮ್ಮಂಥ ಕಾರ್ಯಕರ್ತರು ಸಹಾಯ ಮಾ ಜಿ ಟಿ ದೇವೇಗೌಡರ ಬದಲು sara mahesh ಅವ್ರು ಬರಲಿ, ನಾವು ಗೆಲ್ಲಿಸ್ತೀವಿ ಅಂತ ಕಾರ್ಯಕರ್ತರು ಹೇಳ್ತಾರೆ ಸರ್. ಅದರಲ್ಲೂ ನಾನು ಒಬ್ಬ ಅಭ್ಯರ್ಥಿ ಇದ್ದೀನಿ. ಈಗ ನಾನೇ ನಿಂತ್ಕೊಳ್ಳೋದಾದ್ರೆ sara maheshಣ್ಣ ಅವ್ರು ಅವ್ರ ಕಾನ್ಸ್ಟಿಟ್ಯೂನ್ಸಿ ಇದೆ ಗಟ್ಟಿಯಾಗಿ, ಇಲ್ಲಿ ಯಾರೂ ಇಲ್ವಲ್ಲ ಅಂತ ಅವರು ಯಾರು ನಮ್ಮ ಕಾರ್ಯಕರ್ತರು ಹೇಳ್ತಾ ಇರೋದು ಅಷ್ಟೇ. manjegowda ಹೇಳಿದ್ದಾರೆ, ನಾವು ಹೇಳ್ದು ಒಂದು ಸತಿ. ಕೆಲವು ಕಾರ್ಯಕರ್ತರಿಗೆ ಇಷ್ಟ
ಈ ಈ ಮೊದಲ ಆದ್ಯತೆ ಯಾರಿಗೆ ಸರ್? ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಆದ್ಯತೆ ಯಾರು? sara mahesh ಒಪ್ನಿಲ್ಲ ಅಂದ್ರೆ ಯಾರಿಗೆ ಟಿಕೆಟು?
ನೋಡಿ, ನಾನು ಸೀನಿಯರ್ ಲೀಡ್ರು, ಕೆಳಮಟ್ಟದಿಂದ ಬಂದಿದ್ದೀನಿ. ಗ್ರಾಮ ಪಂಚಾಯತಿ ಮಟ್ಟದಿಂದ ಬಂದು ಜಿಲ್ಲಾ ಪಂಚ ತಾಲೂಕು ಪಂಚಾಯತಿಗೆ ಬಂದು ಜಿಲ್ಲಾ ಪಂಚಾಯತಿ, ಪಿ ಎಲ್ ಡಿ ಬ್ಯಾಂಕು ನಾನು ಕೂಡ ಕೆಲಸ ಮಾಡಿದ್ದೇನೆ ಪಕ್ಷದಲ್ಲಿ. ಎಂಬತ್ತೊಂದನೇ ಇಸ್ವಿಯಿಂದ ಈ ಪಕ್ಷದಲ್ಲಿ ದುಡ್ದಿದ್ದೀನಿ. ಜಿ ಇದೇ ಜಿ ಟಿ ದೇವೇಗೌಡರು ಜಿಲ್ಲಾ ಪಂಚಾಯತಿಗೆ ಓಟ್ ಹಾಕಿ ಬಂದಿದ್ವಿ ಅವತ್ತಿಂದು. ಫಸ್ಟ್ ಟೈಮ್ ನಿಂತಿದ್ರು, ಸೆಕೆಂಡ್ ಟೈಮ್ ನಿಂತಾಗಲೂ. ಆಮೇಲೆ ಸಿದ್ದರಾಮಯ್ಯನವರು ಏಯ್ಟಿ ತ್ರೀನಲ್ಲಿ ಬಂದರು, ಅಲ್ಲಿಂದ ನಾವು ಓಟ್ ಹಾಕೋ ಬಂದಿದ್ದೀವಿ. ನಾನು ಒಬ್ಬ ಲೀಡ್ರು, ಸೀನಿಯರ್ ಲೀಡ್ರು. ನನಗೂ ನಾ ಅರವತ್ನಾಲ್ಕು ಅರವತ್ತೈದು ವರ್ಷ ಆಗಿದೆ. ನಾನು ಒಬ್ಬ ಎಮ್ ಎಲ್ ಎ ಆಕಾಂಕ್ಷಿ. ನಾನು ಜನಗಳ ಪರ ಇದ್ದೀನಿ. ನಮ್ಮ ಪಕ್ಷ ಒಪ್ಪಿ ಕುಮಾರಣ್ಣರು, ಎಚ್ ಡಿ ದೇವೇಗೌಡರೆಲ್ಲ ಒಪ್ಪಿ ಆಶೀರ್ವಾದ ಮಾಡಿದ್ರೆ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದೀನಿ. ನಾನು ರೆಡಿ ಇದ್ದೀನಿ ಎಲೆಕ್ಷನ್ಗೆ.
ಒಂದು ವೇಳೆ ಜಿ ಟಿ ದೇವೇಗೌಡ್ರೆ J D S B form ತಗೊಂಡ್ರು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ, ತಾವೇನು ಮಾಡ್ತೀರಿ?
ನೋಡಿ, ಪುನಃ ಜಿ ಟಿ ದೇವೇಗೌಡರಿಗೆ ಟಿಕೆಟ್ ಕೊಟ್ಟರೆ ನಾವು ಜಿ ಟಿ ದೇವೇಗೌಡರಿಗೆ ಸಪೋರ್ಟ್ ಮಾಡಲ್ಲ. ನಾಳೆ ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ದೀನಿ ನಾನು, ಜಿ ಟಿ ದೇವೇಗೌಡರು ಈ ಸತಿ ಕೊಟ್ಟರೆ ಸೋಲ್ತಾರೆ, ಜನ ಅಭಿಪ್ರಾಯ ಇಲ್ಲ, ಏನು ಕೆಲಸ ಮಾಡಿಲ್ಲ, ಕಾರ್ಯಕರ್ತರುಗಳನ್ನು ತುಂಬ ವಿರೋಧ ಮಾಡ್ಕೊಂಡಿದ್ದಾರೆ, ಅವ್ರು ಕಂಡ್ರೆ ಒಪಿನಿಯನ್ ಇಲ್ಲ, ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡಬೇಡಿ. ಹಾಂ, ನೀವು ಯೋಚನೆ ಮಾಡಿ, ಯಾರು ಗೆಲ್ಲುವಂಥ ಅವಕಾಶ ಇದೆ ಆ ಟೈಮಲ್ಲಿ ನೀವು ನೋಡ್ಕೊಡಿ.
ಜಿ ಟಿ ದೇವೇಗೌಡರಿಗೆ ಟಿಕೆಟ್ ಕೊಟ್ಟರೆ, ಜೆ ಡಿ ಎಸ್ ಟಿಕೆಟ್ ಕೊಟ್ಟರೆ ನೀವು ರಾಜೀನಾಮೆ ಕೊಡ್ತೀರಾ ಪಕ್ಷಕ್ಕೆ?
ಖಂಡಿತ ಜಿ ಟಿ ದೇವೇಗೌಡರು ನನ್ನ ಅವ್ರು ಸಪೋರ್ಟ್ ಮಾಡಲ್ಲ. ನಾನು ನನ್ನ ಕಾರ್ಯಕರ್ತರು, ನನ್ನ ಬೆಂಬಲರು ಯಾರಿದ್ದಾರೆ ಅವ್ರು ಯಾರೂ ಸಪೋರ್ಟ್ ಮಾಡಲ್ಲ.
ರಾಜೀನಾಮೆ ಕೊಡ್ತೀರಾ ಪಕ್ಷಕ್ಕೆ?
ಈಗ ಉದಾಹರಣೆಗೆ ನಮ್ಮ ಸಿದ್ದೇಗೌಡರು, ಮಾವಿನಹಳ್ಳಿ ಸಿದ್ದೇಗೌಡರು ಲಾಸ್ಟ್ ಟೈಮ್ ಕಾಂಗ್ರೆಸ್ಸಲ್ಲಿ ಸೋತ್ರಲ್ಲ, ಅವ್ರೇನು ಹೇಳೋರೆ, ಜೆ ಡಿ ಎಸ್ಸಲ್ಲಿ ಜಿ ಟಿ ದೇವೇಗೌಡರು ಇದ್ದರೆ ನಾನು ಬರಲ್ಲ, ಜೆ ಡಿ ಎಸ್ಸಿಂದ ಬಿಟ್ಟು ಹೋದರೆ ನಾನು ಬರ್ತೀನಿ ಅಂತ ಆ ಹುಲಿನೇ ಹೇಳಿದೆ. ಅದು ಬಿಟ್ಟರೆ ಇನ್ನೂ ಅನೇಕ ಇದ್ದಾರೆ. ನಮ್ಮ ಟೀಮೇ ಇದೆಲ್ಲ, ನಮ್ಮ ಹಳೆ ಟೀಮ್ ಇದೆ.
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಚಿಹ್ನೆಯಿಂದ ಎಮ್ ಎಲ್ ಎ ಆಗವ್ರೆ, ಕಾಂಗ್ರೆಸ್ನಿಂದ ಸಿದ್ದೇಗೌಡರು ನಿಂತು ಸೋತರು. ಅಂಥವ್ರ ಹತ್ರ ಈಗ ನಿಮ್ಮ sara mahesh ನಿಮ್ಮ manjegowda ಹೋಗಿ ಸಂಬಂಧ ಬೆಳೆಸ್ತಾರೆ, ಇದಕ್ಕೇನಂತೀರಿ?
ಈಗ ಸಿದ್ದೇಗೌಡ ಒಬ್ಬ ದೊಡ್ಡ ಲೀಡ್ರು, ಅವರೇನ ನಾವು ಕಂಡಮ್ ಮಾಡೋಕ್ಕಾಗಿಲ್ಲ. ಓಟ್ ಓ ಎಲೆಕ್ಷನಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ಸೋತಿದ್ದಾರೆ ಸಿದ್ದೇಗೌಡರು, ಎಷ್ಟು ಓಟು? ಬರೀ ಹನ್ನೆರಡು ಓಟು. ಇವ್ರಿಗೇನು ಗೊತ್ತಾ ಜಿ ಟಿ ದೇವೇಗೌಡರದು, ಮೂವತ್ತಾರು ಸಾವಿರ ಓಟಲ್ಲಿ ನಾನು ಗೆದ್ಬಿಟ್ಟು ಸಿದ್ದರಾಮಯ್ಯನವ್ರ ವಿರುದ್ಧ ಅಂತ ಜಂಬ ಕೊಚ್ಕೊತಾ ಇದ್ದಾರೆ. ಅದು ಏನು ಜಿ ಟಿ ದೇವೇಗೌಡರು ನೋಡಿ ಯಾರೂ ಓಟ್ ಹಾಕಿಲ್ಲ.
ಅಲ್ಲ, ನಿಮ್ಮ sara mahesh manjegowda ಸಿದ್ದೇಗೌಡ್ರನ್ನ ಭೇಟಿ ಮಾಡ್ಬೋದು, ನಿಮ್ಮ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನ ಭೇಟಿ ಮಾಡೋಕ್ಕಾಗಲ್ವಾ?
ಥೂ, ಮಾಡಲೇ, ಏನಕ್ಕೆ ಮಾಡಬೇಕು?
ಹಾಂ
ಗೆದ್ದು ಹಗಲೂರ ಹತ್ರ ಎಲ್ಲ ಸಿದ್ದರಾಮಯ್ಯನವ್ರ ಜೊತೆ ಮಾಡೋರ, ನಮ್ಮ ನಮ್ಮ ಪಾರ್ಟಿ ಕೆಲಸ ಮಾಡ್ಬೇಕಲ್ವಾ?
ಹಾಂ ಹಾಂ
ಕುಮಾರಸ್ವಾಮಣ್ಣ ಮೀಟಿಂಗ್ ಬಂದರು, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಬರಬೇಕಲ್ವಾ?
ಹ್ಞೂ
ಎಷ್ಟು ಸತಿ ಮೀಟಿಂಗ್ ಕರೆದ್ರು, ಎಷ್ಟು ಸತಿ ಪ್ರೆಸ್ ಮೀಟ್ ಮಾಡಿದ್ರು, ಚಾಮುಂಡಿ ಬೆಟ್ಟಕ್ಕೆಲ್ಲ ಬಂದು.
ಹ್ಞೂ ಹ್ಞೂ ಸರ್, ಏನು ಉದ್ದೇಶ sara mahesh ಮತ್ತು manjegowda ಈ ಸಿದ್ದೇಗೌಡ್ರನ್ನ ಭೇಟಿ ಮಾಡೋದು ಏನು ಉದ್ದೇಶ, ಏನಿರ್ಬೋದು?
sara mahesh ಸಿ ನಮ್ಮ ನಮ್ಮ manjegowda ಭೇಟಿ ಮಾಡಿರೋ ವಿಚಾರ, ನೋಡಪ್ಪ ನೀನು ಕಾಂಗ್ರೆಸ್ಗೆ ಹೋಗಿದ್ಯಾ, ನಾವು ಜೆ ಡಿ ಎಸ್ಸಲ್ಲಿ ನಿನ್ನ ಸಪೋರ್ಟ್ ಮಾಡೋ ನೆಕ್ಸ್ಟು ಚುನಾವಣೆಗೆ ಬೆಂಬಲಿಸು, ಅಥವಾ ನಾನು ನಿಂತ್ಕೊತೀನೋ ಅದು ಯಾರು ಕೊಡ್ತಾರೆ ಜೆ ಡಿ ಎಸ್ಸಿಂದ, ನೀನು ಬಂದ್ಬಿಡು, ನಮ್ಮ ಜೆ ಡಿ ಎಸ್ಸಲ್ಲಿದ್ದು ನೀನು ಅಲ್ಲಿ ಹೋಗಿದ್ದೆ ಸೋತ್ಬಿಟ್ಟಿದ್ಯಾ, ಬಾ ನೀನು ಅಂತ ಹೇಳಿದ್ದಾರೆ ಪಕ್ಷಕ್ಕೆ.
ಹ್ಞೂ ಓ, ಪಕ್ಷಕ್ಕೆ ಕರೆಯಕ್ಕೆ ಹೋಗಿದ್ರಾ?
ಅವ್ನು ನಾನು ನಿಂತ್ಕೊಳ್ಳಿಲ್ಲ, ಜಿ ಟಿ ದೇವೇಗೌಡರು ಇದ್ದರೆ ನಾನು ಬರೋಲ್ಲ ಅಲ್ಲಿಗೆ, ಜಿ ಟಿ ದೇವೇಗೌಡರು ಇಲ್ಲ ಅಂದರೆ ನಾನು ಕ ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಷ್ಟು ಬೆಂಬಲ ಸಿಕ್ಕುತ್ತೆ ಜಿ ಡಿ ನಮ್ಮ ಸಿದ್ದೇಗೌಡರು ಬಂದರೆ ನೀವೇ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸಿದ್ದೇಗೌಡರು ಅಂತೇವರು ಇನ್ನೂ ಇದ್ದಾರೆ.
ಹಾಂ ಹಾಂ
ಈ ವೈಂದ ಇನ್ನೂ ಎರಡು ವರ್ಷ ಅಧಿಕಾರ ಇದೆಯಲ್ಲ, ಅದಕ್ಕೆ ಜನ ನನಗೆ ಎಷ್ಟು ಫೋನ್ ಬರ್ತವೆ ಗೊತ್ತಾ?
ಹಾಂ ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ನೋಡ್ತಾ ಇದ್ರೆ ನೂರಕ್ಕೆ ನೂರು chamundeshwari ಗೆ sara mahesh ಅವರೇ ಕ್ಯಾಂಡಿಡೇಟ್ ಆಗ್ಬೋದು ಅನ್ಸುತ್ತಪ್ಪ.
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಸುಳ್ಳು. sara mahesh ಅವ್ರಿಗೆ ಏನು ನಮ್ಮ ಪಕ್ಷ ಏನು ಒಪ್ಪಿಲ್ಲ, ಏನು ತೀರ್ಮಾನ ಆಗಿಲ್ಲ. ಬಟ್ ನಾನು ಇದ್ದೀನಿ, ಕುಮಾರಣ್ಣಗೆ ನಾನು ಇನ್ನೂ ಗೊತ್ತಿಲ್ಲ, ನಾನು ಈಗ ಹೇಳ್ಕೊತಾ ಇರೋದು ಅಷ್ಟೆ.
ಹ್ಞೂ ಹ್ಞೂ
ಜಿ ಟಿ ದೇವೇಗೌಡರು ಯಾವಾಗ ನಾನು ಪಕ್ಷ ಕಟ್ಟಿದ್ದೀನಿ, ಕುಮಾರಣ್ಣ ಕರ್ಕೊಂಬಂದು ಅದೇ ಸಿ ಎಮ್ ಮಾಡಿದ್ದು, ಯಾವ ಸಿ ಎಮ್ ಮಾಡಿದ್ರು ಇವರು ಹೇಳ್ಬೇಕಾದ್ರೆ ಅದೇ ಹೇಳ್ತಾರಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲೊಂದು ಮಾತು ಹೇಳ್ತಾರೆ, ಯಡಿಯೂರಪ್ಪಂಗೆ ಅಧಿಕಾರ ಕೊಡದೇ ನಾನು ಮೊದಲು ಬಿ ಜೆ ಪಿ ಬಿಟ್ಟೆ ಅಂತಾರೆ.
ಹ್ಞೂ ಹ್ಞೂ ಬಿಟ್ಟೆ.
ನೋಡಿ, ಅಲ್ಲೇ ಕುಮಾರಣ್ಣಗೆ ಟಾಂಗ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕುಮಾರಣ್ಣ ತಾನೇ ಯಡಿಯೂರಪ್ಪ ಸಿ ಎಮ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದದ್ದು.
ಹ್ಞೂ
ಅಲ್ಲೇ ಯಡು ಕುಮಾರಣ್ಣಗೆ ಅಲ್ಲೇ ಅಲ್ಲೇ ಟಾಂಗ್ ಕೊಡೋದು, ಇಲ್ಲಿ ಪಕ್ಷ ಕಟ್ತೀನಿ ನಾನೇನು ಅನ್ನೋದು, ಕುಮಾರಣ್ಣ ಕರ್ಕೊಂಬಂದು ಸಿ ಎಮ್ ಮಾಡಿದೆ ಏನದು, ಮೆರವಣಿಗೆ ಮಾಡ್ಕೊಂಬಂದು ಏನದು, ಯಾ ಎಳೆ ಮಕ್ಳ ಥರ ಜಿ ಟಿ ದೇವೇಗೌಡರು ಮಾಡ್ತಾ ಮಾತಾಡ್ತಾರಲ್ಲ, ಆ ಮಾತಿಗೆ ಏನಾರ ರೆಸ್ಪಾನ್ಸ್ ಮರ್ಯಾದೆ ಇದೆಯಾ?
ಹ್ಞೂ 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 ಈಗ ಈಗ ಎಚ್ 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 ಡಿ ದೇವೇಗೌಡರ ಜೊತೆ ಜಿ ಟಿ ದೇವೇಗೌಡರು ಏನೋ ಮಾತಾಡಿದ್ರಂತೆ ಅಂತ ಭಾಳ ಚರ್ಚೆ ಆಗ್ತಾಯಿದೆ, ನಿಜಾನ ಅದು?
ಯಾರ ಒಪ್ಪು ಮತ? ಕುಮಾರ್ ಎಚ್ ಡಿ ದೇವೇಗೌಡರು
ಜಿ ಟಿ ದೇವೇಗೌಡರ ಜೊತೆ ಮಾತನಾಡಿದ್ರಂತೆ, ಬನ್ನಿ ಸಿ ಎಲ್ ಪಿ ಲೀಡರ್ ಮಾಡ್ತೀವಿ ನಿಮ್ಮನ್ನ ಪಾರ್ಟಿಗೆ ಮತ್ತೆ ಆಕ್ಟಿವ್ ಆಗಿ ಅಂತ.
ನನಗೆ ಅವ್ರು ಮಾತಾಡಿರೋದು ನನಗೆ ಗೊತ್ತಿಲ್ಲ, ನೀವು ಹೇಳ್ತಾ ಇದ್ದೀರಿ ಅಷ್ಟೇ.
ಹಾಂ,
ಚಾನ್ಸೇ ಇಲ್ಲ ಅವ್ರು ಈ ಥರ ಕರೀಕೆ.
ಹೌದಾ?
ನೀವು ಕರ್ದೀವಿ ಅಂತ ಹೇಳಿ ಕರೆದವ್ರೆ ಮಾತಾಡೋರೆ ಅಂತಂದು ನನಗೆ ಗೊತ್ತಿಲ್ಲ ಅದು.
ಹಾಂ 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 ಓಕೆ, ಅವ್ರಿಗೆ ಡಿಸ್ಮಿಸ್ ಮಾಡಬೇಕು ಅಂದರೆ ಯಾವಾಗ ಮಾಡಿಸ್ತೀರಿ ಸರ್ ನೀವೆಲ್ಲ ಸೇರಿಕೊಂಡು ಜಿ ಟಿ ದೇವೇಗೌಡರಿಗೆ?
ಕಾಲ ಬರಲಿ, ಇನ್ನೂ ಟೈಮ್ ಇದೆ, ಎರಡೂವರೆ ವರ್ಷ ಟೈಮ್ ಇದೆ.
ಹ್ಞೂ
ಈಗ ನಾವು ಡಿಸ್ಮಿಸ್ ಮಾಡಿದ್ರೆ ನಾವೇನು ಇದು ಬೇಕಾಗಿಲ್ಲ, ಅವರೇ ರಾಜೀನಾಮೆ ಕೊಡಬೇಕು. ಈಗ ಡಿಸ್ಮಿಸ್ ಮಾಡಿದ್ರೆ ಏನಂತಾರೆ ಗೊತ್ತಾ, ಜನಗಳ ಹತ್ರ?
ಹ್ಞೂ
ನೋಡ್ರಪ್ಪ, ನನ್ನ ಪಕ್ಷದಿಂದ ಕಿತ್ತಾಕ್ಬಿಟ್ರು, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಆ ಪಕ್ಷ ಕಟ್ಟಿ ಇದನ್ನೇ ಡೈಲಾಗ್ ಹೊಡಿತಾರೆ, ಇದನ್ನೇ ಬಂಡವಾಳ ಮಾಡ್ಕೋತಾರೆ.
ಹ್ಮ್ ಹ್ಮ್
ಡಿಸ್ಮಿಸ್ ಮಾಡಿಬಿಟ್ರೆ ಅವರೇ ಖಾಲಿ ಮಾಡ್ಕೊ ಹೋಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಈಗ ಈಗ ಏನಾಗುತ್ತೆ ಅಂದರೆ, ಡಿಸ್ಮಿಸ್ ಮಾಡೋರು ಅಂದರೆ ಜನಗಳಲ್ಲಿ ಹೇಳ್ಕೊಳ್ಳಿಕ್ಕೆ ಒಂದು ಲಾಭ ಪಡ್ಕೊಳ್ಳಿಕ್ಕೆ ಒಂದು ಉಪಯೋಗ ಮಾಡ್ಕೋತಾರೆ. ಡಿಸ್ಮಿಸ್ ಮಾಡೋದು ಬೇಡ, ಪಕ್ಷದಲ್ಲಿ ಕಡೆ ಕಂಡ್ರೆ ಅವರೇ ಹೋಯ್ತಾರೆ.
ಓಕೆ, ಈಗ ನೆಕ್ಸ್ಟು ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತಾ ಇದೆ. ನಿಮ್ಮ ಬೆಂಬಲಿಗರಿಗೆ ಏನೆಲ್ಲ ರೆಡಿ ಮಾಡಿಸ್ಕೊಳ್ತಾ ಸಿದ್ಧತೆ ಮಾಡ್ಕೋತಾ ಇದ್ದೀರಿ? ಮೈಸೂರು ಮಹಾನಗರ ಪಾಲಿಕೆ ಜೆಡ್ ಪಿ ಟಿ ಪಿ ಬರ್ತಾ ಇದೆ.
ನೋಡಿ, ಮೈಸೂರಿನ ಮಹಾನಗರ ಪಾಲಿಕೆ ಮುಖ್ಯಮಂತ್ರಿಗಳು ಜಿ ಟಿ ಎಚ್ ಡಿ ಇದು ನಮ್ಮ ಕುಮಾರಸ್ವಾಮಿ ಅವರಪ್ಪ, ಸಿದ್ದರಾಮಯ್ಯನವರು ಮಾಡಿದ್ದಾರೆ.
ಸಿದ್ದರಾಮಯ್ಯನವರು ಹ್ಞೂ ಗ್ರೇಟರ್ ಮೈಸೂರು.
ಈ ಗ್ರೇಟ್ ಆಫ್ ಮೈಸೂರು ಈ ಜಿ ಟಿ ದೇವೇಗೌಡರು ನಾನು ಮಾಡೇನಿ ನಾನು ಮಾಡೇನಿ ಅಂತ ಬೊಗಳೆ ಕೊಚ್ಕೊತಾ ಇದ್ದಾರೆ. ಆ ಸಿದ್ದರಾಮಯ್ಯನವರೇ ಮಾಡಿರೋದು ಅದೆಲ್ಲ ನಮಗೂ ಗೊತ್ತು. ಕಾಂಗ್ರೆಸ್ ನಾವು ಜೆ ಡಿ ಎಸ್ನವ್ರಾಗ ಹೇಳ್ತಾ ಇಲ್ವಾ, ಇವ್ರು ಸುಮ್ಮನೆ ಬೊಗಳೆ, ನಾನು ಕಾವೇರಿ ನೀರು ತಂದ್ಬಿಟ್ಟು ಉಂಡವಾಡಿಯಿಂದ ಗ್ರೇಟ್ ಆಫ್ ಮೈಸೂರು ಎಲ್ಲ ಸುಳ್ಳು ಹೇಳ್ಕೊ ಹೋಯ್ತದೆ. ನೆಕ್ಸ್ಟು ಚುನಾವಣೆ ಬದಲಿ ಇನ್ನೂ ಕ್ಯಾಟಗಿರಿ ಮಾಡಬೇಕು, ಕಾನ್ಸ್ಟಿಟ್ಯೂನ್ಸಿ ಮಾಡಬೇಕು. ಆಮೇಲೆ ಇವೆಲ್ಲ ಬೇಕಾದಷ್ಟು ಕೆಲಸ ಇದೆ. ಈ ಈ ಕಾನ್ಸ್ಟಿಟ್ಯೂನ್ಸಿ ಈ ನಗರಸಭೆ ಕಾ ಇದು ಕಾರ್ಪೊರೇಷನ್ ಮಾಡ್ಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೋಟಿ ದುಡ್ಡು ಬೇಕು.
ಓಕೆ, ಈಗ ಫೈನಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ belavadi shivamurthyಯನ್ನ ಜೆ ಡಿ ಎಸ್ ಅಭ್ಯರ್ಥಿಗೆ ನಾವೆಲ್ಲ ನೋಡ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ನಾನೇ ಬಿ ಫಾರಮ್ ಹಾಕ್ತೀನಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ನನಗೆ ಟಿಕೆಟ್ ಕೊಡ್ತಾರೆ ಕುಮಾರಣ್ಣವ್ರು, ನನಗೆ ಬೆಂಬಲ ಇದೆ. ಕುಮಾರಸ್ವಾಮಿಯವರು ಸುಮ್ಮನೆ ಇರಕ್ಕಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೋಡ್ತಾರೆ. ಅವರೆಲ್ಲ ಇಂಟೆಲಿಜೆಂಟ್ ರಿಪೋರ್ಟ್ ತಗೋತಾರೆ, ಅವರೇ ಪ್ರೈವೇಟ್ ಇಂಟೆಲಿಜೆಂಟ್ ರಿಪೋರ್ಟ್ ತಗೋತಾರೆ. ಜಿ ಟಿ ದೇವೇಗೌಡರದು ತಗೊಳ್ಳಿ, ನಂದು ತಗೊಳ್ಳಿ, ಯಾರು ಮೇಲ್ಗೈ ಇದೆ ಅವ್ರಿಗೆ ಕೊಡಲಿ. ಇದು ಇದು this is challenge. ಹಾಂ,
ಹ್ಮ್ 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 ಹ್ಮ್
ನಾವು ಹಗಲು ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದೇವೆ ಕಣ್ರಿ, ಜಿ ಟಿ ದೇವೇಗೌಡ್ರ ಹತ್ರ ಬೊಗಳೆ ಕೊಚ್ಕೊ ಹೋಗಲ್ಲ. ಜಿ ಟಿ ದೇವೇಗೌಡರು ಸುಮ್ಮನೆ ಸುಳ್ಳು ಹೇಳಿ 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 ಇಲ್ಲಿ ಗಂಟ ಏನೋ ನಾವು ಆ ಮೇಲಿರೋರನ್ನ ಕುಮಾರಸ್ವಾಮಿಯವರು ದೇವೇಗೌಡರು ನೋಡು ಓಟ್ ಹಾಕೋ ಬಂದ್ಬಿಟ್ಟು.
ಹ್ಮ್ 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 ಈಗ chamundeshwari ಟಿಕೆಟ್ ಬೇಕು ನನಗೆ ಅಂತ ಕುಮಾರಸ್ವಾಮಿ ಅವ್ರಿಗೆ ಏನಾದ್ರು ಕೇಳಿದ್ದೀರಾ ನೀವು?
ನೆಕ್ಸ್ಟ್ ಆ ಥರ ಅಲ್ಲ, ನಾವು ಅವಕಾಶ ಕೊಟ್ಟಾಯಿತು.
ಮುಂದೆ ಏನಾದ್ರು ಕೇಳೋರು ಇದ್ದೀರಾ? ಹ್ಮ್
ಒಂದು ಸತಿ ಮಾತಾಡಿದ್ದೀನಿ ಇಲ್ಲಿ ಮಂಡ್ಯದಿಂದ ಅಲ್ಲಿ ಕಾ ಫಂಕ್ಷನ್ಗೆ ಬಂದಿದ್ದು ಈಗ ರೀಸೆಂಟಾಗಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಯಾವುದೋ ಚನ್ನಪಟ್ಟಣ ಗಂಟ್ಲು ಅವ್ರ ಕಾರಲ್ಲೇ ಕುಂತು ಹೋಗಿ ಜಿ ಟಿ ದೇವೇಗೌಡರು ವಿಚಾರ ಹೇಳ್ದೆ, ಅಣ್ಣ ಜಿ ಟಿ ದೇವೇಗೌಡರು ಟಿಕೆಟ್ ಕೊಟ್ಟರೆ ಸೋಲ್ತಾರೆ, ಜನಾಭಿಪ್ರಾಯ ಇಲ್ಲ, ಕಾರು ನಮ್ಮ ಜೆ ಡಿ ಎಸ್ ಅವರು ಅವ್ರಿಗೆ ತುಂಬ ವಿರೋಧ ಇದೆ, ಕೊಡಿಗೆ ಹೋಗ್ಬೇಡಿ ಕಾರಣ ನೀವು ಯೋಚನೆ ಮಾಡಿ, ಈ ಸತಿ ಅವ್ರಿಗೆ ಕೊಟ್ಟರೆ ಸೋಲ್ತಾರೆ.
ಹ್ಮ್ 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 ಅಲ್ಲ, ನಿಮ್ಮ ಬಗ್ಗೆ ನೀವೇನು ಹೇಳ್ಕೊಂಡ್ರಿ? ನಂಗೆ ಕೊಡಿ ಅಂತ ಕೇಳಿದ್ರ?
ನಾನು ಅವತ್ತೇನು ಕೇಳಲಿಲ್ಲ, ನನಗೆ ಕೇಳಲಿಲ್ಲ. ನಾನು ವಿಚಾರ ಹೇಳ್ದೆ, ಕಾನ್ಸ್ಟಿಟ್ಯೂನ್ಸಿಲಿ ಕೆಲಸ ಮಾಡಿಲ್ಲ, ಭಾರಿ ವಿರೋಧಿ ಮಾಡ್ಕೊಂಡು ವಿರೋಧಿ ಎಲ್ಲ ಇದೆ ಅವ್ರಿಗೆ ಕಾರ್ಯ.
ಹ್ಮ್ ಈಗ ಅಫಿಷಿಯಲ್ ಯಾವತ್ತು ಕೇಳ್ತೀರಿ ಅಂತ ಟಿಕೆಟ್?
ಈಗ ಈ ಫಂಕ್ಷನ್ ಆದಮೇಲೆ ನಾನು ಈ ಸಿಕ್ಕರೆ ಡೆಲ್ಲಿಗೆ ಹೋಗ್ತೀನಿ, ಇಲ್ಲಾಂದರೆ ಮೈಸೂರು ಬೆಂಗಳೂರಿಗೆ ಹೋಗ್ತೀನಿ.
ಹ್ಮ್
ನಾಳೆ ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ.
ಈಗ ಟಿಕೆಟ್ನ ಗಟ್ಟಿ ಮಾಡ್ಕೋಬೇಕು ನೀವು.
ಹಂಡ್ರೆಡ್ ಪರ್ಸೆಂಟು ನೋಡ್ರಿ, ನಾನು ಅವ್ರು ಯಾವುದೇ ಗುಣಾಕಾರ ಭಾಗಾಕಾರ ಲೆಕ್ಕ ಹಾಕ ಬಂದ್ರೂ ನಾನೇ ಜಿ ಟಿ ದೇವೇಗೌಡರಿಗಿಂತ ಸೀನಿಯರ್ ಲೀಡ್ರು chamundeshwari ಕ್ಷೇತ್ರಕ್ಕೆ.
ಹ್ಞೂ ಹ್ಞೂ
ಅವರು ಅವರು ನನ್ನಷ್ಟು ಇದಿಲ್ಲ ಅವ್ರಿಗೆ.
ಓಕೆ,
ಅವರು ಎಕ್ಸ್ಪೀರಿಯೆನ್ಸು ಇಲ್ಲ ಪಕ್ಷದಲ್ಲಿ, ಸೀನಿಯರಿಟಿ ನಾನೇ ಜಾಸ್ತಿ ಜಿ ಟಿ ದೇವೇಗೌಡರಿಗಿಂತ.
ಎಕ್ಸ್ಪೀರಿಯನ್ಸ್ ಇಲ್ಲ ಪಕ್ಷದಲ್ಲಿ, ಹಾಂ, ಪಕ್ಷದ ಹಿರಿಯಣ್ಣ.
ನಾನೇ ಹಿರಿಯವರು ಅವ್ರಿಗಿಂತ. ಇನ್ನು ಅವ್ರಿಗಿಂತ ನನಗೆ ಸ್ವಲ್ಪ ಹಿರಿಯರಾಗಿದ್ದಾರೆ, ಆದ್ರೂ ಈ ಇದರಲ್ಲಿ ಸೀನಿಯರಿಟಿ ನಾನೇ ಬರ್ತೀನಿ
ಹ್ಞೂ ಒಟ್ಟು chamundeshwari ಕ್ಲಿಯರ್ ಕ್ಲಿಯರ್ ಮಾಡ್ಕೋತೀರಿ ನೀವು?
ಹಂಡ್ರೆಡ್ ಪರ್ಸೆಂಟು. ಈ ಇಲ್ವ ನೋಡಿ, ಇಲವಾಲ ಕ್ಷೇತ್ರದಲ್ಲಿ ಅವರು ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಅಧ್ಯಕ್ಷ ಆಗಿದ್ದಾರೆ.
ಮೊದಲೇ ಘೋಷಣೆ ಆಗುತ್ತೆ belavadi shivamurthy ಕ್ಯಾಂಡಿಡೇಟ್ ಅಂತ. ಹಾಂ ಹಾಂ
ಅವರು ಎರಡು ಸತಿ ನಿಂತು ಅಧ್ಯಕ್ಷ ಆಗಿದ್ದಾರೆ.
ಹಾಂ
ನಾನು ಎರಡು ಸತಿ ನಿಂತಿದ್ದೀನಿ, ನನ್ನ ಹೆಂಡ್ತಿ ಒಂದು ಸತಿ ನಿಂತವ್ರೆ.
ಹ್ಞೂ
ನಾನೇ ಇಲ್ವಲ್ಲ ಒಬ್ಳಿಗೆ ಸೀನಿಯರ್, ನಮ್ಮ ಹೆಂಡ್ತಿ ಅವರಂಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ನಾವು ಆಗಿದ್ದೀವಿ.
ಈಗ ಕುಮಾರಸ್ವಾಮಿ ದೇವೇಗೌಡರನ್ನ ಕರೆಸಿ ನಿಮ್ಮ ಇಲವಾಲ ಭಾಗದಲ್ಲಿ ನಿಮ್ಮ ನೇತೃತ್ವದಲ್ಲಿ ಏನಾದ್ರು ಸಮಾವೇಶ ಮಾಡ್ತೀರಾ?
ಮಾಡ್ತೀನಿ. ವಾ, ಅವ್ರು ಜಿ ಟಿ ದೇವೇಗೌಡರು ಮಾಡಿದ್ರಲ್ಲ ಕುಮಾರಪ್ಪರ್ವಾ, ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಹಾಂ, ಹೌದಾ? ನಿಮ್ಮ ನೇತೃತ್ವದಲ್ಲೇ ಅಲ್ಲೇ ಟಿಕೆಟ್ ಡಿಕ್ಲೇರ್ ಆಗುತ್ತೆ ನಿಮಗೆ.
ನನ್ನ ನೇತೃತ್ವದಲ್ಲೇ ಮಾಡ್ತೇವೆ. ಈ ಮಾಡೇ ಮಾ ನಾವೆಲ್ಲ ರೆಡಿ ಮಾಡ್ಕೊಂಡೆ ನಾವು ಸ ದೊಡ್ಡ ಒಂದು ಬಹಿರಂಗ ಸಭೆನೇ ಕರಿತೀವಿ. ನಮ್ಮ ನಮ್ಮ ಕಚ್ ಕ್ಷೇತ್ರ ಒಳಗಡೆ ಎಲ್ಲರೂ ಒಂದು ಒಳ್ಳೆ ಜಾಗ ನೋಡಿ.
ಯಾವ ಯಾವ ತಿಂಗಳು ಮಾಡ್ತೀರಿ, ಯಾವ ವರ್ಷ ಮಾಡ್ತೀರಿ?
ಅದು ಟೈಮ್ ಟೈಮ್ ಇಲ್ಲಿ ಕುಮಾರಣ್ಣ ಹತ್ರ ಇನ್ನೂ ಚರ್ಚೆಗಳಿದ್ದಾವೆ.
ಹಾಂ
ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಲೂ ಚರ್ಚೆ ಇದೆ, ಎಚ್ ಡಿ ದೇವೇಗೌಡರ ಜೊತೆಲೂ ಮಾತಾಡಬೇಕು.
ಹ್ಞೂ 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 ಹ್ಞೂ
ಇವರೆಲ್ಲರ ಜೊತೆಲೆ ಮಾತಾಡಿ ಇವೆಲ್ಲ ಡೇಟು ನಮ್ಮ ಕಾರ್ಯಕರ್ತರುಗಳು ಸಭೆ ಮಾಡಬೇಕು. ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಲೀಡ್ರುಗಳ್ನೂ ಒಂದು ಸಭೆ ಮಾಡ್ತೀನಿ.
ಹ್ಞೂ ಹ್ಞೂ
ನನ್ನ ಲೆವೆಲ್ ಲೀಡ್ರು ಒಂದು ನೂರು ಜನ ಇದ್ದಾರೆ,
ಹ್ಞೂ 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 ಹ್ಞೂ
ನೂರು ಜನ. ಇನ್ನು ಮಿಕ್ದವರೆಲ್ಲ ಇರ್ತಾರೆ. ಎಲ್ಲ ಸಭೆ ಸೇರಿಸಿ ಅವರೆಲ್ಲರಿಗೂ ಮನವರಿಕೆ ಮಾಡಿ, ನೋಡಿಯಪ್ಪ ನಾನೊಬ್ಬ ಕೆಳಮಟ್ಟದಿಂದ ಬಂದಂಥ ರಾಜಕಾರಣಿ, ನಾನು ನೆಮ್ಮದವ್ರಿಗೆ ಮೋಸ ಮಾಡಲ್ಲ, ನನಗೆ ಒಂದು ಸತಿ ಅಧಿಕಾರ ಕೊಡಿ, ಯಾವುದೇ ಕಾರಣಕ್ಕೂ ಜಿ ಟಿ ದೇವೇಗೌಡರ ಥರ ಸುಳ್ಳು ಹೇಳಲ್ಲ, ನಾನು ನಂಬಿಕೆ ಉಳಿಸ್ಕೊತೀನಿ ಅಂತ ಎಲ್ಲರದ್ದು ರಿಕ್ವೆಸ್ಟ್ ಮಾಡ್ತೀನಿ.
ಹ್ಞೂ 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 Okay, thank you thank you thank you. ಇವಿಷ್ಟು belavadi shivamurthy ಅವರ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬೆ, Press News Kannada, Mysuru.